ಹರಿ ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ಕಾರ. ಮನುಷ್ಯ ತನ್ನ ಜೀವನದಲ್ಲಿ ಬೇಕಾದದ್ದನ್ನು ಮಾಡಿ ತಾನು ಸಾಯುವ ಕೊನೆಯ ಕಾಲದಲ್ಲಿ ಭಗವಂತನ ನಾಮವನ್ನು ಹೇಳಿದರೆ ಅವನು ಪುಣ್ಯಲೋಕಕ್ಕೆ ಹೋಗ್ತಾನೆ. ಇದು ಹೇಗೆ ಸಾಧ್ಯ? ಇದು ನಮ್ಮ ಎಲ್ಲರನ್ನೂ ಕೂಡ ಕಾಡುವಂತಹ ಬಹಳ ದೊಡ್ಡ ಪ್ರಶ್ನೆ, ನಮಗೆ ಗೊಂದಲವನ್ನು ಉಂಟು ಮಾಡುವಂತಹ ಪ್ರಶ್ನೆ. ಇವತ್ತು ಇದರ ಬಗ್ಗೆ ಯಥಾಶಕ್ತಿ ಚಿಂತನೆ ಮಾಡೋಣ. ಮೊದಲು ಇದರ ಲೌಕಿಕ ಮುಖವನ್ನು ನೋಡೋಣ. ಒಂದು ಹಂಡ್ರೆಡ್ ಮೀಟರ್ ರೇಸ್ ನಡೀತದೆ ಅಂತ ಹೇಳಿದರೆ ಅದಕ್ಕೆ ಒಂದು ನಿಮಿಷ ಸಾಕು. ಆ ಒಂದು ನಿಮಿಷದ ರನ್ನಿಂಗ್ ರೇಸಿಗೆ ಯಾಕೆ ವರ್ಷ ಪೂರ್ತಿ ಪ್ರಿಪರೇಷನ್ ಮಾಡಬೇಕು? ಕಾಂಪಿಟಿಷನ್ ಯಾವಾಗ ಇದೆ, ಬೆಳಿಗ್ಗೆದ್ಕೊಂಡು ಹೋಗೋದು, ಓಡುವುದು ಅಷ್ಟೇ ಅಲ್ವಾ? ಅದಕ್ಕೆ ಯಾಕೆ ಫುಡ್ ಡಯಟ್ ಫಾಲೋ ಮಾಡಬೇಕು, ಎಕ್ಸರ್ಸೈಸ್ ಮಾಡಬೇಕು? ಇದೆಲ್ಲ ಕಷ್ಟ. ಈ ರನ್ನಿಂಗ್ ರೇಸಿಗೆ ನಮಗೆ ಪ್ರಿಪರೇಷನ್ ಮಾಡದೆ ಕಾಂಪಿಟೇಷನಲ್ಲಿ ಪಾರ್ಟಿಸಿಪೇಟ್ ಮಾಡಲಿಕ್ಕೆ ಆಗಲ್ಲ ಅಂತ ಹೇಳಿ ನಮಗೆ ಅರ್ಥ ಆಗ್ತದೆ. ವರ್ಷದ ಕೊನೆಯಲ್ಲಿ ಮೂರು ಗಂಟೆ ಬರೆಯುವ ಎಕ್ಸಾಮಿಗೆ ವರ್ಷ ಪೂರ್ತಿ ಪ್ರಿಪರೇಷನ್ ಮಾಡಬೇಕಂತ ಹೇಳಿ ನಮಗೆ ಗೊತ್ತಾಗ್ತದೆ. ಯಾಕೆ ನಾಳೆ ಎಕ್ಸಾಮ್ ಅಂತ ಹೇಳಿದ್ರೆ ಮುಂಚಿನ ದಿವಸ ಓದಿದ್ರೆ ಸಾಕಲ್ವಾ? ಇಲ್ಲ, ವರ್ಷ ಪೂರ್ತಿ ಪ್ರಿಪರೇಷನ್ ಮಾಡಬೇಕು. ಯಾಕೆ ಈ ರೀತಿಯ ಪ್ರಿಪರೇಷನ್ ಅಂತ ಹೇಳಿದ್ರೆ, ನಾವು ಯಾವುದನ್ನು ನಿರಂತರವಾಗಿ ಅಭ್ಯಾಸ ಮಾಡ್ತೇವೋ ಅದರಲ್ಲಿ ನಮಗೆ ಜಯ ಸಾಧಿಸಲು ಆಗುತ್ತದೆ. ಇದು ನಮಗೆ ಕಾಮನ್ ಸೆನ್ಸ್ನಲ್ಲಿ ಗೊತ್ತಾಗ್ತದೆ. ಹಾಗಾದರೆ ನಮ್ಮ ಕೊನೆಯ ಉಸಿರು ಎಳೆಯುವಾಗ ಭಗವಂತನ ನೆನಪು ಬರಬೇಕಂತಿದ್ರೆ ಕೊನೆಯ ಕ್ಷಣದಲ್ಲಿ ಮಾತ್ರ ನಾರಾಯಣ ಅಂತ ಹೇಳ್ತೇನೆ ಹೇಳಿದರೆ ಆಗ್ತದ? ಜೀವನ ಪೂರ್ತಿ ನಾವು ಏನನ್ನು ಎಣಿಸುತ್ತಾ ಇದ್ದೇವೋ ಅದೇ ನಮ್ಮ ಕೊನೆಯ ಕ್ಷಣದಲ್ಲಿ ಕೂಡ ನೆನಪಿಗೆ ಬರ್ತದೆ. ಭಗವಂತನ ಹೆಸರು ನೆನಪಿಗೆ ಬರಲ್ಲ, ನಾಲಿಗೆಯಲ್ಲಿ ಬರಲ್ಲ. ಹಿಂದೆ ಅನೇಕ ಬಾರಿ ಹೇಳಿದ ಹಾಗೆ ನಮಗೆ ದೇವರ ಪೂಜೆ ಮಾಡುವಾಗ ಕೂಡ ನಮಗೆ ಲೌಕಿಕ ನೆನಪು ಬರ್ತದೆ. ಉಳಿದ ಸಮಯದಲ್ಲಿಯೂ ಹೇಗೂ ದೇವರ ನೆನಪು ಬರಲ್ಲ. ಹೀಗಿರುವಾಗ ಕೊನೆಯ ಕ್ಷಣದಲ್ಲಿ ಭಗವಂತನ ಸ್ಮರಣೆ ನೆನಪು ಬರಲಿಕ್ಕೆ ಬಹಳ ಕಷ್ಟ. ನಾವು ಬದುಕುವ ರೀತಿ ನೋಡಿದಾಗ ನಮ್ಮ ಕೊನೆಯ ಕ್ಷಣಕ್ಕೆ ಯಾವ ಬ್ಯಾಂಕಲ್ಲಿ ಎಷ್ಟು ಇಟ್ಟಿದ್ದೇವೆ, ಅದರ ಪಾಸ್ವರ್ಡ್ ಕೊಟ್ಟಿದ್ದೇವೋ, ಯಾವ ಶೇರ್ಸ್ನಲ್ಲಿ ಇನ್ವೆಸ್ಟ್ ಮಾಡಿದ್ದೇವೆ, ಇದರ ಬಗ್ಗೆ ನಮಗೆ ಯೋಚನೆ ಬರ್ತದೆ. ಇಲ್ಲ ಅಂತಿದ್ರೆ ಹೆಂಗಸರಿಗಾದರೆ ನಾನು ನಿನ್ನೆ ತಗೊಂಡದ್ದು ಸೀರೆ ವೇಸ್ಟ್ ಆಯಿತು, ಚಿನ್ನ ವೇಸ್ಟ್ ಆಯಿತು, ಇನ್ನು ಹಾಕ್ಲಿಕ್ಕಿಲ್ಲ ಅಂತ ಇಂತಹ ವಿಷಯಗಳು ನೆನಪಿಗೆ ಬರಬಹುದು. ಆದ್ದರಿಂದ ಭಗವಂತನನ್ನು ನಾವು ಜೀವನ ಪೂರ್ತಿ ನೆನೆಯುತ್ತಾ ಇದ್ರೆ ನಮ್ಮ ಕೊನೆಯ ಕ್ಷಣದಲ್ಲಿಯೂ ಕೂಡ ಅವನ ನೆನಪು ಬರುವ ಸಾಧ್ಯತೆ ಇದೆ.
ಇದು ಲೌಕಿಕ ಮುಖದಿಂದ ನಮಗೆ ತಿಳಿಯಬಹುದಾದಂತಹ ವಿಷಯ. ಕೊನೆಯ ಕಾಲದ ಸ್ಮರಣೆಯಿಂದ ಪುಣ್ಯಲೋಕಕ್ಕೆ ಹೋಗುವ ಕತೆ ಬರುವುದು ಅಜಾಮಿಳನ ಕಥೆಯಲ್ಲಿ. ನಾವು ಹಿಂದಿನ ಮೂರು ಸಂಚಿಕೆಗಳಲ್ಲಿ ಅಜಾಮಿಳನ ಉಪಾಖ್ಯಾನದಲ್ಲಿ ಬರುವಂತಹ ಬಹಳ ಮುಖ್ಯವಾದ ಕೆಲವು ಪ್ರಶ್ನೆಗಳು, ಅಂದರೆ ಮನುಷ್ಯ ಯಾಕೆ ಪಾಪಕರ್ಮಗಳನ್ನು ಮಾಡುತ್ತಾನೆ, ಮಾಡಿದ ನಂತರ ಅದರಿಂದ ಯಾವ ರೀತಿ ಬಿಡುಗಡೆ, ಜ್ಞಾನಿಗಳಿಗೆ ಯಾವ ರೀತಿ ಪಾಪಕರ್ಮಗಳು ಅಂಟಲ್ಲ, ಯಾಕೆ ಅಂಟಲ್ಲ, ಇದು ಎಲ್ಲವನ್ನು ಕೂಡ ವಿಸ್ತಾರವಾಗಿ ಚಿಂತನೆ ಮಾಡಿದ್ದೇವೆ. ಅದರ ಲಿಂಕ್ ಕೆಳಗೆ ಕೊಟ್ಟಿದ್ದೇವೆ. ಅಜಾಮಿಳನ ಜೀವನದ ಕತೆ ಏನು? ಅಜಾಮಿಳ ಒಳ್ಳೆಯ ಮನೆತನದಲ್ಲಿ ಹುಟ್ಟಿದ್ದ, ಒಳ್ಳೆಯ ಸಂಸ್ಕಾರಗಳನ್ನು ಫಾಲೋ ಮಾಡ್ತಾ ಇದ್ದ. ಮದುವೆಯಾಗಿದೆ, ಮಕ್ಕಳಾಗಿದೆ. ಒಂದು ದಿವಸ ಅವನು ವನ ಪ್ರದೇಶದಲ್ಲಿ ಒಬ್ಬ ವ್ಯಕ್ತಿ ಒಂದು ವೇಶ್ಯೆಯ ಜೊತೆ ವಿಹಾರ ಮಾಡುವುದನ್ನು ನೋಡಿದ. ನೋಡಿದ ಕೂಡಲೇ ಅವನ ಮನಸ್ಸು ಚಂಚಲವಾಯಿತು. ಅವನು ಎಣಿಸಿದ, ನಾನು ಯಾಕೆ ಈ ರೀತಿ ಸುಖ ಪಡಬಾರದು, ನಾನು ಯಾಕೆ ನನ್ನ ಸಂಸಾರ, ನನ್ನ ಸಂಸ್ಕಾರ ಅಂತ ಹೇಳಿಕೊಂಡು ಜೀವನದಲ್ಲಿ ಕಷ್ಟ ಬಿಡಬೇಕು, ನಾನು ಕೂಡ ಸುಖದಲ್ಲಿ ಇರಬೇಕು ಅಂತ ಹೇಳಿ ಆ ವೇಶ್ಯೆಯ ಮೇಲೆ ಮೋಹ ಬಂತು. ನಂತರ ಅವಳ ಹಿಂದೆ ಹೋದ, ಅವಳ ಜೊತೆಯೇ ಇರಲಿಕ್ಕೆ ಆರಂಭ ಮಾಡಿದ. ಮನೆಯಲ್ಲಿ ಇದ್ದ ಹೆಂಡತಿ, ಮಕ್ಕಳನ್ನು, ವೃದ್ಧ ತಂದೆ ತಾಯಿಗಳನ್ನು ಎಲ್ಲರನ್ನೂ ಕೂಡ ಬಿಟ್ಟು ಸಂಸ್ಕಾರಹೀನನಾಗಿ ಮದ್ಯಪಾನ ಮಾಡುವುದು, ವೇಶ್ಯೆಯ ಸಹವಾಸ ಅಷ್ಟೇ ಮಾಡ್ತಾ ಜೀವನ ಕಳೆಯುತ್ತಾ ಇದ್ದ. ಪ್ರಾಯ ಆಯಿತು, ಎಂಬತ್ತು ವರ್ಷ ಕಳೆದಾಗ ಅವನ ಕೊನೆಯ ಕಾಲ ಸಮೀಪಿಸಿತು. ಆವಾಗ ಅವನ ಮಗನ ಹೆಸರು ನಾರಾಯಣ ಅಂತ ಇಟ್ಟಿದ್ದ. ನಾರಾಯಣ ಅಂತ ಕರೆದ ಮಗನನ್ನು. ಕರೆದಾಗ ಯಮದೂತರು ಬಂದರು. ಇವನು ನಮ್ಮ ಯಮಲೋಕಕ್ಕೆ ಪರ್ಫೆಕ್ಟ್ ಮಾಡೆಲ್ ಆಗಿದ್ದಾನೆ, ಕರ್ಕೊಂಡು ಹೋಗುವ ಅಂತ ಹೇಳಿ. ಆವಾಗ ವಿಷ್ಣು ಭಟರು ಕೂಡ ಬಂದು ಇವನನ್ನು ಕರೆದುಕೊಂಡು ಬರಲಿಕ್ಕೆ ನಾರಾಯಣ ಕಳಿಸಿದ್ದಾನೆ ನಮ್ಮನ್ನು ಅಂತ ಹೇಳಿದರು. ಕೊನೆಯಲ್ಲಿ ವಿಷ್ಣು ಲೋಕಕ್ಕೆ ಅವನನ್ನು ಕರ್ಕೊಂಡು ಹೋಗ್ತಾರೆ. ಇದು ಸಾಧಾರಣವಾಗಿ ಪ್ರಚಲಿತವಾಗಿರುವ ಕತೆ. ನಿಜವಾದ ಕತೆ ಏನು? ಇಲ್ಲಿ ಅಜಾಮಿಳನ ಕಥೆಯಲ್ಲಿ ಯಮಭಟರು ಮತ್ತೆ ವಿಷ್ಣು ಭಟರ ಜೊತೆ ಆದಂತಹ ಮಾತುಕತೆ ಅವನು ಕೇಳಿದ್ದು ಸತ್ಯ. ಆದರೆ ಅವನು ಕೂಡ್ಲೇ ವಿಷ್ಣು ಲೋಕಕ್ಕೆ ಹೋಗ್ಲಿಲ್ಲ, ಅವನು ಕೂಡ್ಲೇ ಸಾಯಲಿಲ್ಲ. ಅವನಿಗೆ ಈ ಸಂಭಾಷಣೆ ನಡೆದದ್ದು ವಿಷನ್ ರೂಪದಲ್ಲಿ ಆದದ್ದು ಹೊರತು ಪ್ರತ್ಯಕ್ಷವಾಗಿ ಕಾಣಿದ್ದಲ್ಲ. ನಮಗೂ ಕೂಡ ಕೆಲವು ಸಲ ಎಚ್ಚರ, ಕನಸು, ನಿದ್ರೆ ಈ ಮೂರೂ ಸ್ಥಿತಿಗಳ ಮಿಶ್ರಣದ ಅಂತೆ ಅಸ್ಪಷ್ಟವಾದ ವಿಷಯಗಳು ಗೋಚರ ಆಗುವ ಸಾಧ್ಯತೆ ಇದೆ. ಅಂದರೆ ನಾವು ನಿದ್ರೆಯಲ್ಲಿಯೂ ಕೂಡ ಇಲ್ಲ, ಎಚ್ಚರದಲ್ಲಿಯೂ ಕೂಡ ಇಲ್ಲ, ಕನಸನ್ನು ಕೂಡ ಇಲ್ಲ, ಆದರೆ ಎಲ್ಲದರಲ್ಲಿಯೂ ಕೂಡ ಇದ್ದೇವೆ. ಈ ರೀತಿ ಕೆಲವು ಸಲ ಆಗ್ತದೆ. ಅಂತಹ ಸ್ಥಿತಿಯಲ್ಲಿ ಅಜಾಮಿಳನಿಗೆ ಆ ವಿಷನ್ ಕಂಡದ್ದು, ಆ ಸಂಭಾಷಣೆ ಕಂಡದ್ದು. ಈ ವಿಷನ್ ಆಯಿತು, ನಂತರ ಎಚ್ಚರ ಆಯ್ತು ಅವನಿಗೆ. ಎಚ್ಚರಾದಾಗ ವಿಷ್ಣು ಭಟರು ಕೂಡ ಇಲ್ಲ, ಯಮದೂತರು ಕೂಡ ಇಲ್ಲ. ಅವನಿಗೆ ಆಶ್ಚರ್ಯ ಆಯಿತು, ಯಾಕೆ ನನಗೆ ಈ ದೃಶ್ಯ ಕಂಡಿತು? ಯೋಚನೆ ಮಾಡಿದಾಗ ಅವನಿಗೆ ತನ್ನ ಜೀವನದ ಮೇಲೆ ತುಂಬ ಬೇಸರ ಬಂತು. ಅವನಿಗೆ ತನ್ನ ಚೇತನದ ಪೂರ್ವ ಜನ್ಮಗಳ ನೆನಪು ಬಂತು. ಆಗ ತಾನು ಮಾಡಿದ ಕೃತ್ಯಗಳ ಬಗ್ಗೆ ಬೇಸರ ಬಂದು ಎಲ್ಲವನ್ನೂ ಕೂಡ ಬಿಟ್ಟು ನೇರವಾಗಿ ಕಾಡಿಗೆ ಹೋಗಿ ತಪಸ್ಸು ಮಾಡ್ತಾನೆ. ಅನೇಕ ವರ್ಷಗಳ ಕಾಲ ತಪಸ್ಸು ಮಾಡಿದ ನಂತರ ಅವನು ವಿಷ್ಣು ಲೋಕವನ್ನು ಸೇರ್ತಾನೆ. ಈ ಕಥೆಯಲ್ಲಿ ಬಹಳ ಮುಖ್ಯವಾದ ಹಾಗೂ ಸೂಕ್ಷ್ಮವಾದ ವಿಷಯಗಳನ್ನು ಗ್ರಹಣ ಮಾಡಲಿಕ್ಕಿದೆ. ನಾವು ಯಥಾಶಕ್ತಿ ಪ್ರಯತ್ನ ಮಾಡೋಣ. ಅಜಾಮಿಳ ತನ್ನ ಮಗನ ಹೆಸರು ನಾರಾಯಣ ಅಂತ ಕರೆದಾಗ ಭಗವಂತ ತನ್ನ ಭಟರನ್ನು ಕಳಿಸಿದ್ದಾನೆ ಅಂತ ಹೇಳುವ ಕಥೆಯಲ್ಲಿ ಭಗವಂತನಿಗೆ ಕನ್ಫ್ಯೂಷನ್ ಆಗಿದೆ. ಇವ ತನ್ನ ಮಗನನ್ನು ಕರೀತಿದ್ದಾನ, ನನ್ನನ್ನು ಕರೀತಿದ್ದಾನಂತ ಹೇಳುವ ಕನ್ಫ್ಯೂಷನ್ ಇಂದ ಭಟರನ್ನು ಕಳಿಸಿದ ಅಂತ ಹೇಳುವ ಅರ್ಥ ಬರ್ತದೆ. ಇದು ಬಹಳ ಮೂರ್ಖತನದ ಮಾತು. ಸರಿ, ಮಗನಿಗೆ ನಾರಾಯಣ ಅಂತ ಹೆಸರು ಯಾಕಿಟ್ಟ? ಇವನು ಯಾವುದೇ ಸಂಸ್ಕಾರ ಇಲ್ಲದೆ ವೇಷೆಯ ಜೊತೆ ಮದ್ಯಪಾನ ಎಲ್ಲ ಮಾಡ್ತಾ ಇದ್ದುಕೊಂಡು ಬದುಕಿದಂತಹ ಮನುಷ್ಯನಿಗೆ ಮಗನಿಗೆ ನಾರಾಯಣ ಹೆಸರು ಇರಬೇಕು ಅಂತ ಮನಸ್ಸು ಯಾಕೆ ಬಂತು? ಕೊನೆಯ ಕಾಲದಲ್ಲಿ ಅವನಿಗೆ ಯಮದೂತರು ಹಾಗೂ ವಿಷ್ಣುದೂತರ ಸಂಭಾಷಣೆ ಯಾಕೆ ಕೇಳಿಸಿತು? ಆ ವಿಷನ್ ಯಾಕಾಯಿತು? ಇದರಲ್ಲಿ ಬಹಳ ದೊಡ್ಡ ತತ್ವವಿದೆ. ಆ ಅಜಾಮಿಳನಿಗೆ ಸುಪ್ತ ಪ್ರಜ್ಞೆಯಲ್ಲಿ ಭಗವಂತನ ಎಚ್ಚರ ಇತ್ತು ಅಂತ ವಿಮರ್ಶೆಕಾರರು ಹೇಳ್ತಾರೆ. ಅಜಾಮಿಳನ ದೇಹದಲ್ಲಿದ್ದಂತಹ ಆತ್ಮದ ಯೋಗ್ಯತೆ ಬಹಳ ಎತ್ತರದ್ದು. ಅನೇಕ ಜನ್ಮಗಳ ಕಾಲ ಪುಣ್ಯ ಸಂಪಾದನೆ ಮಾಡಿದೆ. ಆದರೆ ಮಾಡಿದ ಯಾವುದೋ ಒಂದು ಕರ್ಮದಿಂದ, ಆ ಪ್ರಾರಬ್ಧ ಕರ್ಮದಿಂದಾಗಿ ಈ ಜನ್ಮದಲ್ಲಿ ಕೆಟ್ಟ ಕೆಲಸಗಳನ್ನು ಮಾಡುವಂತಾಯಿತು. ಆದ್ದರಿಂದ ಈ ಜನ್ಮದಲ್ಲಿ ಅವನು ವೇಶ್ಯೆಯ ಸಹವಾಸ, ಮದ್ಯಪಾನ ಇತ್ಯಾದಿಗಳನ್ನು ಮಾಡಿದ. ಆದರೂ ಅವನ ಸುಪ್ತ ಪ್ರಜ್ಞೆಯಲ್ಲಿ ಭಗವಂತ ಇದ್ದ. ಆದ್ದರಿಂದ ಮಗನಿಗೆ ನಾರಾಯಣ ಅಂತ ಹೆಸರು ಇಟ್ಟ. ನಂತರ ಅವನಿಗೆ ಅದರಿಂದಾಗಿ ಒಂದು ವಿಷನ್ ಆಯಿತು. ಆ ವಿಷನ್ನಿಂದ ತನ್ನ ಪೂರ್ವ ಜನ್ಮದ ತನ್ನ ಆತ್ಮದ ಎಚ್ಚರ ಬಂತು. ನಂತರ ಅದಕ್ಕೆ ಬೇಕಾದಂತಹ ತಪಸ್ಸು ಮಾಡಿ ವಿಷ್ಣುಲೋಕಕ್ಕೆ ಹೋದ ಅಂತ ಹೇಳ್ತಾರೆ. ಇಲ್ಲಿ ಬಹಳ ಮುಖ್ಯವಾದ ಪಾಠ ಏನು ಅಂತ ಹೇಳಿದರೆ, ಒಬ್ಬ ಮನುಷ್ಯನನ್ನು ಅಳೆಯುವಾಗ ಅವನು ಹೊರಗೆ ಹಾಕಿದಂತಹ ವೇಷಭೂಷಣಗಳಿಂದ, ನಾಮಗಳಿಂದ ಅವನು ಯೋಗ್ಯನೋ ಅಯೋಗ್ಯನೋ ಅಂತ ಹೇಳುವುದಲ್ಲ. ಅದೇ ರೀತಿ ಒಂದು ಜನ್ಮದಲ್ಲಿ ಮಾಡಿದಂತಹ ಕೆಲಸಗಳಿಂದ ಕೂಡ ಅವನನ್ನು ಅಳಿಲಿಕ್ಕಾಗಲ್ಲ. ಯಾರ ಸುಪ್ತ ಪ್ರಜ್ಞೆಯಲ್ಲಿ ಭಗವಂತನು ಇದ್ದಾನೋ ಅವನು ಶ್ರೇಷ್ಠ. ಅದೇ ರೀತಿ ನಮ್ಮ ಆತ್ಮಾವಲೋಕನ, ಸೆಲ್ಫ್ ಇಂಟ್ರಸ್ಪೆಕ್ಷನ್ ಮಾಡುವಾಗ ಕೂಡ ನಾವು ಗಮನಿಸಬೇಕಾದದ್ದು ನನ್ನ ಸುಪ್ತ ಪ್ರಜ್ಞೆಯಲ್ಲಿ ಭಗವಂತ ಎಷ್ಟರ ಮಟ್ಟಿಗಿದ್ದಾನೆ, ಅದು ಮುಖ್ಯ. ಉಳಿದದ್ದು ಎಲ್ಲವೂ ಕೂಡ ವ್ರತಾಚರಣೆ, ನಮ್ಮ ಡ್ರೆಸ್ ಕೋಡ್ ಎಲ್ಲವೂ ಕೂಡ ಇದಕ್ಕೆ ಪೂರಕ. ಅಜಾಮಿಳನ ಕತೆ ಇನ್ನೂ ಮುಂದುವರಿಯುತ್ತಾ ಯಮದೂತರು ಯಮನ ಬಳಿ ಕೇಳ್ತಾರೆ, ಯಾಕೆ ಹೀಗಾಯ್ತು, ಧರ್ಮಪಾಲನೆಗೆ ನಿನ್ನನ್ನು ಮೀರುವವರು ಯಾರಿದ್ದಾರೆ ಅಂತ ಕೇಳಿದಾಗ ಯಮ ಹೇಳ್ತಾನೆ, ಜಗತ್ತಿನಲ್ಲಿ ಇರುವ ಎಲ್ಲವೂ ಕೂಡ ಭಗವಂತನ ನಿಯಮಕ್ಕೆ ಅನುಸಾರವಾಗಿ ನಡೆಯುತ್ತಾ ಇದೆ. ದೇವತಾ ಶಕ್ತಿಗಳು ಕೂಡ ಅವನ ನಿಯಮಗಳನ್ನು ಮೀರಲ್ಲ. ಆದರೆ ಈ ಘಟನೆ ನಡೆದದ್ದು ನಿಮಗೆ, ನಮಗೆ ಮತ್ತೆ ಲೋಕಕ್ಕೆ ಶಿಕ್ಷಣ ಕೊಡಲಿಕ್ಕೆ ಹೊರತು ಬೇರೆ ಏನೂ ಅಲ್ಲ. ಆದ್ದರಿಂದ ನೀವು ಧೈರ್ಯವಾಗಿ ನಿಮ್ಮ ಕೆಲಸವನ್ನು ಮುಂದುವರಿಸಿ ಅಂತ ಯಮ ಹೇಳ್ತಾನೆ. ಅದೇ ರೀತಿ ಒಂದು ಬಹಳ ಮುಖ್ಯವಾದ ಒಂದು ಮಾತು ಹೇಳ್ತಾನೆ. ಜನರು ನಾ ಮುಂದು ತಾ ಮುಂದು ಅಂತ ನರಕಕ್ಕೆ ಬರ್ಲಿಕ್ಕೆ ಕ್ಯೂ ಕಟ್ಟಿಕೊಂಡು ಬರ್ತಾರೆ, ನನಗೆ ತಿಳಿಯಲ್ಲ. ಯಾಕೆ ಹೇಳಿದ್ರೆ ಅವರಿಗೆ ನಾಲಿಗೆ ಇದೆ. ನಮ್ಮ ನಾಲಿಗೆ ನಾವು ಸಂಪಾದನೆ ಮಾಡಿಕೊಂಡು ಬಂದದ್ದಲ್ಲ. ಹುಟ್ಟುವಾಗ ನಾಲಿಗೆ ಇತ್ತು, ತಿರುಗ್ತದೆ ಅದು. ನಾರಾಯಣ ಅಂತ ಹೇಳುವ ಶಬ್ದ ಇದೆ, ಅದು ಕೂಡ ನಾವು ಕಂಡು ಹುಡುಕಿದ್ದಲ್ಲ. ನಾವು ಹುಟ್ಟಿದಾಗಲೇ ಇದ್ದ ನಾಲಿಗೆ ಇದೆ. ಅದೇ ರೀತಿ ನಾರಾಯಣ ಎಂಬ ಶಬ್ದ ಇದೆ. ಈ ನಾರಾಯಣ ಶಬ್ದವನ್ನು ನಾಲಿಗೆಯಲ್ಲಿ ಹಾಕಿ ತಿರುಗಿಸಿದರೆ ಅದು ಭಗವಂತನ ಸಂಕೀರ್ತನೆ ಆಗ್ತದೆ.
ನಾರಾಯಣ ಎನ್ನ ಬಾರದೆ.
ಈ ರೀತಿ ಭಗವಂತನ ನಾಮವನ್ನು ಉಚ್ಚಾರ ಮಾಡುತ್ತಾ ಸ್ಮರಣೆ ಮಾಡುತ್ತಾ ಇದ್ದರೆ ಅವರು ಭಗವಂತನ ಲೋಕಕ್ಕೆ ಹೋಗ್ತಾರೆ. ಅದು ಬಿಟ್ಟು ಈ ಮೂರ್ಖ ಜನರು ನಾನು ಮೊದಲು ನಾನು ಮೊದಲು ಅಂತ ಹೇಳ್ಕೊಂಡು ಈ ನರಕಕ್ಕೆ ಬರ್ಲಿಕ್ಕೆ ಕಾಂಪಿಟೇಷನ್ ಮಾಡ್ತಾರೆ, ನನಗೆ ತಿಳಿಯಲ್ಲ ಅಂತ ನಮಗೆ ಎಚ್ಚರಿಕೆಯ ಮಾತನ್ನು ಕೊಡ್ತಾನೆ. ಹೀಗೆ ನಮ್ಮ ಆಧ್ಯಾತ್ಮ ಸಾಧನೆಯಲ್ಲಿ ಅನೇಕ ಸಂಶಯಗಳಿಗೆ ಉತ್ತರ ಕೊಡುವಂತಹ, ಅದೇ ರೀತಿ ಸರಿಯಾದ ದಾರಿಯಲ್ಲಿ ಹೋಗ್ಲಿಕ್ಕೆ ಮಾರ್ಗದರ್ಶನ ಕೊಡುವ ಅಜಾಮಿಳ ಉಪಾಖ್ಯಾನದ ಸಾರಾಂಶ ಇಲ್ಲಿಗೆ ಮುಗಿಸೋಣ. ನಮಸ್ಕಾರ. ಶ್ರೀಕೃಷ್ಣಾರ್ಪಣಮಸ್ತು.
ನಾರಾಯಣ ಎನ್ನ ಬಾರದೆ, ನಿಮ್ಮ ನಾಲಿಗೆಯೊಳು ಮುಳ್ಳು ಮುರಿದಿಹುದೇ, ಕಲ್ಲು ಜಡಿದಿಹುದೇ, ನಾರಾಯಣ ಎನ್ನ ಬಾರದೆ.
ಕೃಷ್ಣನ ನೆನೆದರೆ ಕಷ್ಟ ಒಂದಿಷ್ಟಿಲ್ಲ, ಕೃಷ್ಣನ ನೆನೆದರೆ ಕಷ್ಟ ಒಂದಿಷ್ಟಿಲ್ಲ, ಕೃಷ್ಣಾಯನ ಬಾರದೆ, ಕೃಷ್ಣಾಯನ ಬಾರದೆ. ನರಜನ್ಮ ಬಂದಾಗ ನಾಲಿಗೆ ಇರುವಾಗ ಕೃಷ್ಣ ಎನಬಾರದೆ.